ಪುಟ್ಟಮಲ್ಲಿ ಪುಟ್ಟಮಲ್ಲಿ ನೋಡು ನೀನಿಲ್ಲಿ, ಪ್ಯಾಟೆಯಣು ಹಳ್ಳಿ ಅಲಂಕಾರದಲ್ಲಿ. ರಟ್ಟೆಯಲ್ಲಿ ಸೊಂಟದಲ್ಲಿ ಹೊಂಟಿಡಬಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ. ಇವಳು ನಾಲ್ಕು ಮೊಳ ಸೀರೆ ಎಂಟು ಮೊಳ, ಕಣ್ಣುಗಾಸಗಲ ಆಸೆ ಊರಗಲ. ಇದು ಅವರೆಯ ಹೂವೋ ಬಲು ಮಾಗಿದ ಮಾವೋ. ಪುಟ್ಟಮಲ್ಲಿ ಪುಟ್ಟಮಲ್ಲಿ ನೋಡು ನೀನಿಲ್ಲಿ, ಪ್ಯಾಟೆಯಣ್ಣು ಹಳ್ಳಿ ಅಲಂಕಾರದಲ್ಲಿ. ರಂಟೆಯಲ್ಲಿ ಸೊಂಟದಲ್ಲಿ ಹೊಂಟಿರಬಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ. ಇವಳು ನಾಲ್ಕು ಮೊಳ ಸೀರೆ ಎಂಟು ಮೊಳ, ಕಣ್ಣುಗಾಸಗಲ ಆಸೆ ಊರಗಲ. ಇದು ಅವರೆಯ ಹೂವೋ ಬಲು ಮಾಗಿದ ಮಾವೋ. ಪುಟ್ಟಮಲ್ಲಿ ಪುಟ್ಟಮಲ್ಲಿ ನೋಡು ನೀನಿಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ. ಮಾಮ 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 ಮಾಮ. ನಮ್ಮೋರು ತಮ್ಮೋರು ಅನ್ನುವ ಹಾಗೆ ಈ ಸೀರೆಗೆ ಹೋರೆಗೆ ಈ ನೆರಿಗೆ. ಚಿನ್ನ ನೀರನ್ನ ಅನ್ನಲು ನೀ ನಾಕಿ ಕಿವಿಗೆ ಗಿಲಿಕಿ ಚುಮಕಿಯೇ. ನಮ್ಮೋರು ತಮ್ಮೋರು ಅನ್ನುವ ಹಾಗೆ ಈ ಸೀರೆಗೆ ಹೋರೆಗೆ ಈ ಜರಿಗೆ. ಚಿನ್ನ ನೀರನ್ನ ನೀ ಅನ್ನಲು ನಾನು ಈ ಕಿವಿಗೆ ಗಿಲಕಿ ಚುಮಕಿಯೇ. ಪಟ್ಟಣದ ಈ ಗೊಂಬೆ ಅರಿಶಿಣ ಹಚ್ಚವಳೆ, ಮುತ್ತಿನಂತ ಈ ರಾಣಿ ಮುತ್ತುರತ್ನ ಮೆಚ್ಚವಳೆ. ನಾಚಿ ನೀರಾಗಿ ಹೊಳೆ ಹಾಗವಳೆ, ಮೈ ಕಲೆ ಹೇರವಳೆ. ಬಾ ದೃಷ್ಟಿ ತೆಗಿ ತೆಗಿ ದೃಷ್ಟಿ ತೆಗಿ. ಪುಟ್ಟಮಲ್ಲಿ ಪುಟ್ಟಮಲ್ಲಿ ನೋಡು ನೀನಿಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ. ರಂಟೆಯಲ್ಲಿ ಸೊಂಟದಲ್ಲಿ ಒಂಟಿಡಬಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ. ಮಾಮ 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 ಮಾಮ. ಮುಂಜಾನೆ ಮುತ್ತಾಗಿ ಬೀಸುವ ಗಾಳಿ ಈ ಮಡದಿ ನನ್ನ ಈ ಮನೆಯಲ್ಲಿ ಮನಸ್ಸಲ್ಲಿ.
ಗೋಮಾತೆ ಎದೆಯಲ್ಲಿ ಉಕ್ಕಿದ ಹಾಲು, ಈ ಮಡದಿ ಈ ಮಡದಿ ನನ್ನ ಮನೆಯಲ್ಲಿ. ಚಂದದ ಜೋಡೆತ್ತು ನಾವು ಮನೆ ಮೊಗದಲ್ಲಿ, ಅಂದದ ರಂಗೋಲಿ ನಮ್ಮ ಮನೆ ಮೊಗದಲ್ಲಿ. ಹೆಣ್ಣು ಮಣ್ಣೆಲ್ಲ ಒರಸಿಕಂತೆ, ನಮ್ಮ ಪುಣ್ಯ ಇದ್ದಂತೆ. ಬಾ ದೃಷ್ಟಿ ತೆಗಿ ತೆಗಿ ದೃಷ್ಟಿ ತೆಗಿ. ಪುಟ್ಟಮಲ್ಲಿ ಪುಟ್ಟಮಲ್ಲಿ ನೋಡು ನೀನಿಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ. ಹಂಟೆಯಲ್ಲಿ ಸೊಂಟದಲ್ಲಿ ಹೊಂಟಿಡಬಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ. ಇವಳು ನಾಲ್ಕು ಮೊಳ ಸೀರೆ ಎಂಟು ಮೊಳ, ಕಣ್ಣುಗಾಸಗಲ ಆಸೆ ಊರಗಲ. ಇದು ಅವರೆಯ ಹೂವೋ ಬಲು ಮಾಗಿದ ಮಾವೋ. ಪುಟ್ಟಮಲ್ಲಿ ಪುಟ್ಟಮಲ್ಲಿ ನೋಡು ನೀನಿಲ್ಲಿ, ಪೇಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ. ಫ್ರೆಂಡ್ಸ್, ಈ ಸಾಂಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕು, ಕಮೆಂಟು, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ಲರಿಗೂ.